ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಸಂಜೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸಂಜೆ ಅಂದರೆ ಅಜ್ಜಿ ಮನೆಯಿಂದ ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾವು ಅಜ್ಜಿ ನೋಡೋಕ್ಕೆ ಅಂತ ಕೂಡ ಬಂದಿದ್ವಿ ಅವತ್ತೇ ಅವತ್ತು ಹಾಗೆ ಬುಧವಾರ ಮಂಗ್ ನಾವು ಬಂದಿದ್ದು ಮಂಗಳವಾರ. ಸೊ ಮಂಗಳವಾರ ಬುಧವಾರ ಎರಡು ದಿನವೂ ಮಾರಮ್ಮನ ಜಾತ್ರೆ ಕೂಡ ಇತ್ತಂತೆ. ಸೊ ಹಂಗಾಗಿ ಇನ್ನು ಸಂಜೆ ಮನೆ ಪೂಜೆ ಮಾಡ್ಕೊತಾ ಇದ್ರು ಅಕ್ಕ. ಕತ್ರಿ ಇದ್ರೆ ಕಟ್ ಮಾಡವ, ಮಿಷಿನ್ ಮೇಲೆ ಇಲ್ವಾ? ಇನ್ನೊಂದು ಚಾಕಿತ್ತು ನೋಡು, ಗ್ರೀನ್ ಕಲರ್, ಚೆನ್ನಾಗಿ ಹರಿತಿತ್ತು. ಅದು ಅಂಟಿಸ್ದಾಗ್ಲೇ ತೆಗೆದ್ಬಿಡ್ಬೇಕಾಗಿತ್ತು. ಅದು ಅದು ಬಿಟ್ಟಿರೋದಕ್ಕೆ ಅದು ಗಮ್ ಎದಳ್ತಾ ಇರೋದು ಗಾಳಿ ಹೋದಂಗೆ.
ನಮ್ಮನೇಲಿ ಇತ್ತಲ್ಲ ಎಲ್ಲ ಕಿತ್ತಾಕಿರಿ ನಾನೇ.
ಹ್ಞೂ ಮಾತಾಡಪ್ಪ, ಇರಲಿ ಪರವಾಗಿಲ್ಲ.
ಏನು?
ನಾನು ವಾಯ್ಸ್ ಓವರ್ ಕೊಡೋದು ತಪ್ಪುತ್ತೆ, ನೀವೆಲ್ಲ ಮಾತಾಡಿದ್ರೆ ಹಂಗೆ ಹಾಕ್ಬಿಡ್ತೀನಿ ಅತ್ಲಾಗಿ.
ಹಂಗೆ.
ನೀ ಬತ್ತಿ ಎಲ್ಲ ನೀರಾಗಿರ್ಬೇಕು ಕಣಕ್ಕ, ಚಿಟಪಟ ಅಂತದ್ ನೋಡು.
ಐದು ನಿಮಿಷ, ಆಮೇಲೆ ಅದೇ ಹತ್ಬೇಕು. ಇದು ಮಂಗಳವಾರ ಕಳಸ ಇರಬಾರ್ದು ಅಂತ ಹಂಗೆ ಇಟ್ಬಿಟ್ಟು
ಹ್ಞೂ
ಬಗ್ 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 ಬಗ್.
ಶುಕ್ರವಾರ ಕ್ಲೀನ್ ಮಾಡಿದ್ವಲ್ಲ.
ಹ್ಞೂ
ಬಂದ ನಿಮ್ಮ ಮಾಮ ನೋಡೋದು, ನಿಮ್ಮ ಮಾಮನ್ ಮಾಡು.
ಹಿಂದಿಗೆ ಹಿಂದಿಗೆ ಹೋಗು,
ಏನು ಕಳ್ಳಿ, ಏನೋ ಕಳ್ಳಿ, ಕೋಳಿಯನ್ನು ಕಳ್ಳಿ ಅಂತೆ, ಕೋಳಿಯನ್ನು ಕಳ್ಳಿ ಕಳ್ಳಿ.
ಹಿಂದಿಗೆ ಹೋಗು. ನಾ ಬಸ್ ಒಳಗೆ ಹೋಗ್ತೀನಿ ಬರ್ತೀನಿ ಅಂತ ಹೇಳಕ್ಕಿಲ್ಲ ನೀನು. ಸುಮ್ಮನೆ ಗಾಡಿ ತಗೊಂಡೋಗು.
ಏ ಕಳ್ಸಕ್ಕೆ ಅರ್ಜೆಂಟ್ ಅಲ್ವಾ, ಅರ್ಜೆಂಟ್ ಅವ್ರು ಹೊಂಟೋಗಿರಲ್ವಾ, ಹೊಂಟೋದೆ ತೆಗಿ.
ಹ್ಞೂ
ನಾನು ಎಲ್ಲೋ ಹೋಯ್ತಾರೆ ಬರ್ತಾನೆ ಬಿಡು ಅಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡೆ.
ಅವರು ಟೌನ್ಗೆ ಹೋಗಿದ್ರು, ಈಗ ಬಂದವ್ರೆ. ಹಂಗೆ ಒಂದು ಕ್ಲಿಪ್ ತಕ್ಕೊಂಡೆ ಸಿಂಪಲ್ಲಾಗಿ.
ಕಾಲ್ ಕಟ್ಟಿಲ್ಲ, ಅಲ್ಲೆಲ್ಲೂ ಹೋಗಲ್ಲ ಬಿಡು.
ಅರ್ಥ ಬಿಡು, ಅಲ್ಲೇ ಅಲ್ಲೇ ಅರ್ಥ ಅರ್ಥ ಬಿಡು.
ಬೈ ಬೈಲಾರ ಎಲ್ಲೂ ಹೋಗಲ್ಲ.
ವೇದ, ಎಣ್ಣೆ ಪ್ಯಾಕೆಟ್ ಹಿಡ್ಕೊ ತಾಪಪ್ಪ ಇಲ್ಲಿ ಹೊಸಿ ಬಾಟ್ಲಿ ಬಿಟ್ಬಿಟ್ಟು ಅಲ್ಲೇ ಅದ್ ನೋಡು ಅಡುಗೆ ಮನೇಲಿ.
ಅಲ್ಲಿ ಹಾಕ್ಬಿಡು ಅಲ್ಲಿ.
ದೀಪ ತುಂಬ.
ಬ್ಯಾಗ್ ಒಳಗೆ ಇರ್ಲಿ ಬಿಡು ಹೇಳಿದ್ರೆ.
ಅಕ್ಕ, ನೀನು ಯಾವುದು ಕೋಳಿ ಸಾಕಿಲ್ವಾ?
ಹಾಂ, ಎರಡವೆ.
ಹಾಂ, ಎಲ್ಲವೇ?
ಅವು ಮೊದಲು ತೆಗ್ದಾಕ್ಬೇಕು. ಅಲ್ಲಿ ಹಿಂದೆ ಅವೆ.
ಹಿಂದೆಗಡೆ ಅವ, ಒಳಗೆ ಬಿಡಲ್ವಾ ಅವನ?
ಒಳಗಡೆನೆ ಅವೆ.
ಹಿಂದೆ ಕಾವು ಕೂತವ.
ಹಾಂ, ನನಗೆ ಸಾಕಕ್ಕಿಷ್ಟ. ನಮ್ಮ ಮನೆ ಹತ್ರ ಜಾಗ ಚೆನ್ನಾಗೈತೆ, ಸಾಕಬೋದು ಸ್ಟೋರ್ ರೂಮ್ ಒಳಗೆ.
ಹ್ಞೂ ಗಲೀಜು ಭಯ, ನಾನು ಅದಕ್ಕೆ ತೆಗಿತಾನೆ ಫುಲ್.
ನಾಗರಾವೇ ಬರ್ತಾವ ಕಣಕ್ಕ, ಅದಕ್ಕೆ ಭಯ. ಹ್ಞೂ, ಈ ಹುಡುಗ ಬೇರೆ ಇಲ್ಲ ಬಾಗ್ಲಲ್ಲೇ ಕುಣಿತಿರ್ತದ, ಅದೊಂದು ಬೈಕೆ. ನಾನು ಜಿಂಕ್ಲೈನಲ್ಲಿದ್ದಾಗ ಏನು ಹೊಸಿ ಸಾಕಿದ್ನಾ?
ಹಾಂ
ಕಟ್ಟಿದ್ನಲ್ಲ, ಆದ್ರೆ ಮುಂದೆ ತಿರ್ಗಾ ಕಟ್ಟ ಬರೀ ಕಬ್ಬಣದಲ್ಲಿ ಇಷ್ಟ ಇಷ್ಟ ಇಟ್ಕ ಅಷ್ಟೇ.
ಹಾಂ
ಆಗ್ಲೂ ಕೊಡೋಕೆ ನೈಟ್ ಒಳಗೆ ಕೊಡಿತ.
ಯಾರೋ ಬರಿಗಡಿ ಹುಡುಗನೇನೋ ಹಂಗಂದ, ಕುರಿ ಮೇಯಿಸ್ತಾ ಇದ್ದ ಅಲ್ಲಿ.
ಹ್ಞೂ ಹಾಂ ಹಾಂ ಹಾಂ.
ಹದಿನೈದು.
ಇನ್ನಾಗೆ ಅಕ್ಕಂದು ಪೂಜೆ ಎಲ್ಲ ಆಯಿತು. ಅವರು ಟೊಮೊಟೊ ಸಾರು ಮಾಡ್ತೀನಿ ಅಂದರು. ನನಗದೇನೋ ಗೊತ್ತಿಲ್ಲ, ಟೊಮೊಟೊ ಸಾರು ಅಂದರೆ ಒಂಚೂರು ಇಷ್ಟ ಆಗಲ್ಲ. ಸೊ ಹಂಗಾಗಿ ಅಕ್ಕ ನಾನೇ ಬೇಳೆ ಸಾಂಬಾರು ಮಾಡ್ತೀನಿ ಕಣಕ್ಕ ಅಂತ ಹೇಳ್ದೆ. ಸೊ ಹಂಗಾಗಿ ಸರಿ ಆಯಿತು ಅದನ್ನೇ ಮಾಡು ಅಂತ ಅಂದರು. ಇನ್ನು ಅದಕ್ಕೆ ನೆಂಚ್ಕೊಳ್ಳೋಕ್ಕೆ ಅಂತೇಳಿ ಮಾಮೂಲಿ ಈರುಳ್ಳಿ ಬೋಂಡ, ಅಂದರೆ ಈರುಳ್ಳಿ ಹಸಿಮೆಣ್ಸು ಕೊತ್ತಂಬರಿ ಇದನ್ನೆಲ್ಲ ಹಾಕಿ ಮಾಡ್ತೀವಲ್ಲ, ಸೊ ನಾರ್ಮಲಿ ಅದೇ ಬೋಂಡನೇ ಮಾಡೋಣ ಅಂತೇಳಿ ಅವರು ನಮ್ಮ ಅಕ್ಕನ ಸೊಸೆಯವರು ಈರುಳ್ಳಿಗೆ ಸಾರಿ ಬೋಂಡಕ್ಕೆಲ್ಲ ರೆಡಿ ಮಾಡ್ಕೊತಾಯಿದ್ರು. ಇನ್ನು ನಾನು ಬೇಳೆ ಸಾರು ಮಾಡೋಣ ಅಂತೇಳಿ ಬೇಳೆ ಬೇಯಲಿಕ್ಕೆ ಅಂತೇಳಿ ಕುಕ್ಕರ್ ಇಟ್ಕೊಂಡೆ. ಇನ್ನು ಕುಕ್ಕರೆಲ್ಲ ಇಟ್ಟು ಸಾಂಬಾರೆಲ್ಲ ಮುಗಿಸಿ ಇನ್ನು ಅಮ್ಮ ಪೂಜೆ ಕೊಟ್ಬಿಟ್ಟು ಬರೋಣ ಅಂತೇಳಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಬಾ ಅಂತ ಅಂದರು. ಅದು ಊರೊಳಗೆ ಇದೆ ದೊಡ್ಡಮ್ಮನ ದೇವಸ್ಥಾನ, ಸೊ ಹಂಗಾಗಿ ಹೋಗ್ತಾ ಇದ್ದೀವಿ.
ಸ್ಪೀಡಾಗಿ ಹೊಡ್ಕೊಂಡ್ ಬಂದಂಗೆ ಜಾರ್ ಬಿದ್ನಲ್ಲ.
ನಿಧಾನಕ್ಕೆ ಕಣ್ಣು ಕೆಳಗೆ ಬಿಟ್ಕೊಂಡು
ತಡೀಜಿ ತಡೀಜಿ ತಡಿಯತಿ.
ಹ್ಮ್
ನಾವು ಕಡೆ ನಮ್ಮ ಕಡೆ ಅಮ್ಮನ ಕಳಿಸ್ತೀವಿ ಏನಂದು ಮಾಡ್ತೀವಲ್ಲ, ಅದನ್ನು ಮಾಡ್ತಾವ್ರೆ ನಾ ಇನ್ ಈಗ ಇವರು ಈ ಊರಲ್ಲಿ.
ಹ್ಮ್ ಯಾರು? ಏ ಆ ಮಾರಮ್ಮ, ಮಾರಮ್ಮ ದೇವ್ರ ಪೂಜೆ ಕಣವ.
ಹ್ಞೂ ಹ್ಞೂ
ನಾಳೆಗೆಲ್ಲ ದೇವ್ರುಗಳು ಇರ್ತಾರೆ, ಮೂರು
ಹ್ಞೂ
ಮ ಬ್ರೆಡ್ ಬೇರೆ ಐತೈತೆ.
ದೇವ್ರುಗಳ, ಮುತ್ನಮ್ಮ, ದೊಡ್ಡಮ್ಮ, ಮಾರಮ್ಮ, ಮೂರನ್ನು ಸತ ಕರಿತಾವ್ರಿ ಈಗ.
ಹ್ಞೂ ಹ್ಞೂ ಹ್ಞೂ
ಆ ದೇವ್ರುಗಳು ಮೂರ್ತಿ ಬೆಳಗನ ಹೂವು ಮೊಳಂಗೋಗಿ ಸಂಜೆ ಸಾರ್ತಿ ತಗೊಂಡೋಗಿ.
ಹ್ಞೂ
ಯಾರು ಇಲ್ಲ ಜನ, ಹೋಗ್ಬೇಕಷ್ಟೇ, ಆಮೇಲೆ ಬರ್ತಾರೆ.
ಹ್ಞೂ
ಇಟ್ಬಿಟ್ಟು ಹೋಗೋಣ, ಹೋಗಿ ಪೂಜೆ ಗೀಜೆ ಮಾಡ್ಕೊಳ್ಳಿ.
ಜೋರಾಗೆ ಮಾತಾಡು ಒಂಚೂರು,
ಹ್ಞೂ
ಚಪ್ಲಿ ಬಿಡವ.
ವಾಯ್ಸ್ ಓವರ್ ಕೊಡಂಗಿಲ್ಲ.
ಜೋರಾಗಿ ಮಾತಾಡ. ಹ್ಞೂ.
ನಿನ್ನ ಮಗನವ?
ಹಾಂ, ನನ್ನ ಮಗ ದೊಡ್ಡಪ್ಪ.
ಬುತ್ಸಾಕು ಪಾಪ, ಬುತ್ತ ಅದ್ರಾಗ ಹಾಕು, ಬೆಲ್ಲದ ಮೇಲೆ ಹಾಕ್ಬೇಡ, ಬೆಲ್ಲ ಹಾಕು, ಬೆಲ್ಲದ ಮೇಲೆ ಹಾಕಿ ಕರ್ಗಾಯ್ತದೆ.
ಹೊರಗಡೆ ಇಲ್ಲಿ ಇರ್ತದ ಬೆಲ್ಲನ ಅದ್ರ ಮೇಲೆ.
ಇನ್ನಿಲ್ಲಿ ಪ್ರಸಾದಕ್ಕೆ ರೆಡಿ ಮಾಡ್ತಾಯಿದ್ರು. ಪ್ರಸಾದಕ್ಕೆ ಚರ್ಪ್ ಮಾಡಿಸಿದ್ರು. ಅಲ್ಲಿ ಬೆಲ್ಲ ಎಲ್ಲ ತೆಗ್ದಿಡ್ತಿದ್ದಾರಲ್ಲ ಅವರು ರುದ್ರಪ್ಪ ಅಂತೇಳಿ, ರುದ್ರ ದೊಡ್ಡ ನಮಗೆ ದೊಡ್ಡಪ್ಪ ಆಗಬೇಕು. ಸೊ ಅವರೇ ಪ್ರಸಾದ ಮಾಡಿಸಿದ್ರು. ಅಂದರೆ ಚರ್ಪು ಅಂದರೆ ಹಳ್ಳಿ ಕಡೆ ಮಾಡ್ತಾರೆ. ಸೊ ಹಲಸಿನ ಹಣ್ಣು, ಕಾಯಿ ತುರಿ, ಬೆಲ್ಲ, ಹಾಗೆ ಮಂಡಕ್ಕಿ ಇದನ್ನೆಲ್ಲನೂ ಹಾಕಿ ಮಿಕ್ಸ್ ಮಾಡಿ ಚರ್ಪು ಅಂತೇಳಿ ಮಾಡ್ತಾರೆ ದೇವಸ್ಥಾನದಲ್ಲಿ. ಸೊ ಹಂಗಾಗಿ ಪ್ರಸಾದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ರು. ನಾನು ನಮ್ಮಮ್ಮ ಎಲ್ಲ ಕಾಣಲಿಲ್ಲ, ಹಂಗಾಗಿ ನೋಡೋಣ ಅಂತ ಹೋದೆ. ಅಮ್ಮ ಒಂದು ರೌಂಡ್ ಹಂಗಾಸಿಂದ ಬಂದು ಇಲ್ಲಿ ಮುಂದೆಗಡೆ ಇದು ಸಿಗುತ್ತಲ್ಲ, ಅದ್ರ ಹೆಸ್ರೇನೋ ಬರ್ತಾಯಿಲ್ಲ ಸಡನ್ನಾಗಿ, ಒಂದು ಕಂಬ ಟೈಪ್ ಇಟ್ಟಿರ್ತಾರಲ್ಲ ದೇವಸ್ಥಾನಗಳ ಮುಂದೆ, ಸೊ ಅಲ್ಲಿ ನಮಸ್ಕಾರ ಮಾಡ್ತಾಯಿದ್ರು. ನಮ್ಮಮ್ಮ ಆಗಲೇ ಒಂದು ರೌಂಡ್ ಬಂದಿದ್ದರು, ಬಂದು ಅವರು ಒಳಗೆ ಹೋಗ್ತಾಯಿದ್ರು. ನಾನು ನೋಡ್ಕೊಂಬಂದೆ, ಎಲ್ಲೋ ಕಾಣಲೇ ಇಲ್ವಲ್ಲ ಅಂತ ದೇವಸ್ಥಾನದ ಹತ್ರ ಬಂದೆ. ಅಷ್ಟೊತ್ತಿಗೆ ಮುಂದೆ ಬಂದಿದ್ದರು. ಇನ್ನು ಇದು ಆ್ಯಕ್ಚುಲಿ ಸ್ಕೂಲ್ ಹತ್ರನೇ, ಸ್ಕೂಲು ಇದು ದೇವಸ್ಥಾನ ಸ್ಕೂಲು ಎರಡೂ ಒಂದೇ ಹತ್ರನೇ ಇರೋದು, ಅಕ್ಕಪಕ್ಕದಲ್ಲೇ. ಸೊ ಇನ್ನು ನಾವು ಮತ್ತೆ ಪುನಃ ಹೋದ್ವಿ ಪ ಪೂಜೆಗೆಲ್ಲ ಕೊಟ್ಬಿಟ್ಟು, ಯಾಕೆಂದರೆ ಪೂಜೆಗೆ ಇನ್ನೂ ಅಲ್ಲಿ ರೆಡಿ ಮಾಡ್ಕೊತಾ ಇದ್ರು, ದೇವರಿಗೆಲ್ಲ ಅಲಂಕಾರ ಮಾಡಿಕೊಂಡು. ಸೊ ಹಂಗಾಗಿ ನಾವು ಪೂಜೆ ಕೊಟ್ಬಿಟ್ಟು ಹೋಗಿ ನೆಕ್ಸ್ಟು ಬಂದ್ವಿ. ಅಷ್ಟರಲ್ಲಿ ನನ್ನ ತಮ್ಮ ಕೂಡ ಬಂದಿದ್ದ, ಅವನು ಇನ್ನು ಪೂಜೆ ಎಲ್ಲ ಮುಗಿಸ್ಕೊತ ಸಾರಿ ಪೂಜೆ ಮಾಡ್ತಾಯಿದ್ರು. ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ಇನ್ನು ಅಲ್ಲಿ ಮಾರಮ್ಮ ದೇವಸ್ಥಾನದ ಹತ್ರಕ್ಕೆ ಹೋಗ್ಬೇಕಲ್ಲ, ಸೊ ಹಂಗಾಗಿ ಪೂಜೆಗೆ ಪೂಜೆ ಎಲ್ಲನೂ ಮಾಡ್ಕೊತಾ ಇದ್ರು.
ದೂರ ಹೋಯ್ತಾ?
ಕರಿ.
ಅಲ್ಲೇ ಆಗ್ತವೆ. ನನ್ನ ಮಕ್ಳಿಗೆ ಒಳ್ಳೇದು ಮಾಡಪ್ಪ ಅಂದ್ರೆ ಅದ್ರೊಳಗೆ ಎತ್ಕೊಂಡ್ರೆ ಅವ್ನ ಕೈಲಿ ಆಗ್ತದೆ.
ಹೋಲ್ಕು ಬೇಡ.
ಯೋ, ಐದು ರೂಪಾಯಿ ಬಿಟ್ಟು ಹತ್ತು ರೂಪಾಯಿ ಎತ್ಕೊಂಡ್ರೆ ಈ ತೊಂದ್ರೇನು?
ಅದು ಅದು ಪೂಜಾರಪ್ಪಗೆ ಸೇರ್ಪದ್ದು.
ಅಯ್ಯಯ್ಯೋ, ಐದು ಹಂಗಂತಾನ ಈಗ ಹಂಗಂತಾನ.
ಅದು ಪೂಜಾರಪ್ಪಗೆ ಸೇರ್ಪದ್ದು. ಈಗ ಅವನ ದೇವ್ರಿಗೆ ಕೊಟ್ಟಿದ್ದೀನಿ, ಬಾಕಿದು ದೇವ್ರದು.
ಉಂಡಿಗೆ ಹಾಕ್ಬಿಟ್ಟು ಕೈ ಮುಕ್ಕೊಳ್ಳಿ. ಅಲ್ಲ ಲೇ ಪಾಪ.
ದೇವ್ರಿಗೆ ಉಂಡಿಗೆ ಹಾಕ್ಬಿಟ್ಟು ಕೈ ಮುಕ್ಕೊಳ್ಳಿ ಅಷ್ಟೇ.
ಇನ್ನು ಈ ದೇವ್ರ ಹೆಸರು ಬಂದು ದೊಡ್ಡಮ್ಮ ದೇವರು. ಅಂದರೆ ನಮ್ಮ ಮುದಿಗೌಡನಕೊಪ್ಪಲು, ನಮ್ಮ ಊರು, ನಮ್ಮ ಅಪ್ಪನೂರು ಇದೇನೆ, ನಮ್ಮ ಅಮ್ಮನೂರು ಇದೇನೆ. ಸೊ ಊರಿನ ಗ್ರಾಮ ದೇವತೆ ದೊಡ್ಡಮ್ಮ ಅಂತ. ತುಂಬ ಪವರ್ಫುಲ್ ದೇವರು. ಏನಾದರೂ ಕೇಳಿಕೊಂಡ್ರೆ ಇಲ್ಲ ನಡ್ಸ್ ನಡ್ಸ್ಕೊಡ್ತಾರೆ. ಸೊ ಹಂಗಾಗಿ ಇದು ಪವರ್ಫುಲ್ ದೇವ್ ದೇವರು ಅಂತಲೇ ಹೇಳ್ಬೋದು, ಗ್ರಾಮ ದೇವತೆ. ಸೊ ಇನ್ನೆಲ್ಲ ಪೂಜೆ ಎಲ್ಲ ಆದಮೇಲೆ ಜನ ತುಂಬ ಜಾಸ್ತಿ ಇದ್ದರೆ ಈ ರೀತಿ ಎಲ್ಲ ಪೂಜೆ ಮಾಡಲಿಕ್ಕಾಗಲ್ಲ. ಸ್ವಲ್ಪ ಕಡಿಮೆ ಜನ ಇದ್ದಿದ್ದರಿಂದ ನಾವುಗಳು ಕೂಡ ಮಂಗಳಾರತಿ ಎಲ್ಲ ತಗೊಂಡು ಹಣೆ ಸಾರಿ ಕುಂಕುಮ ಎಲ್ಲ ಹಚ್ಚಿಸ್ಕೊಂಡು ಎಲ್ಲ ಆದಮೇಲೆ ಲಾಸ್ಟಲ್ಲಿ ಸ್ವಲ್ಪ ಪ್ಲೇ ಜನ ಕಡಿಮೆ ಇದ್ದಾಗ ಟೈಮ್ ಇರುತ್ತಲ್ಲ, ಸೊ ಹಂಗಾಗಿ ನಾವು ಕೂಡ ಹೋಗಿ ಆ ದೇವಿಗೆ ಪೂಜೆ ಮಾಡ್ಬೋದು, ಆ ವ್ಯವಸ್ಥೆ ಕೂಡ ಇತ್ತು. ಹಂಗಾಗಿ ನಾನು ಕೂಡ ಪೂಜೆ ಮಾಡಿಕೊಂಡೆ. ಇನ್ನು ನನ್ನ ಅಮ್ಮ ಹಂಗೆ ಇನ್ನೇನು ಪಾಪ ಅವ್ರಿಗೆ ಚಿಂತೆ ಇಲ್ಲ. ನನ್ನ ತಮ್ಮನಿಗೆ ಮದುವೆ ಸೆಟ್ಟಾಗಿಲ್ಲ ಅನ್ನೋದೊಂದೇ ಚಿಂತೆ ಅವರಿಗೆ. ಸೊ ಹಂಗಾಗಿ ಅವರು ಆ ತಾಯಿಗೆ ಹೂವು ಕೇಳೋಣ ಅಂತೇಳಿ ಹೂವು ಕೇಳ್ತಾಯಿದ್ರು. ಇನ್ನು ಅಲ್ಲಿಂದ ಬಂದಮೇಲೆ ನೋಡಿ, ಚರ್ಪು ಮಾತ್ರ ಜನ ಬೇರೆ ಕಮ್ಮಿ ಇದ್ರಾ, ತುಂಬ ಮಾಡಿಸ್ಬಿಟ್ಟಿದ್ರು ಚರ್ಪು. ಅವರು ಪ್ಲೇಟ್ ಕೊಟ್ಟಿದ್ರು, ಪ್ಲೇಟೇ ಸಾಕಾಗ್ತಿರ್ಲಿಲ್ಲ, ಹಂಗೆ ತುಂಬಿ ತುಂಬಿ ಕೊಡ್ತಾಯಿದ್ರು. ಹಳ್ಳಿ ಕಡೆ ಜನ ಮಾತ್ರ ಯಾವಾಗಲೂ ಹಂಗೇನೆ, ಯಾವಾಗಲೂ ತುಂಬಿದ ಕೈಯೇ. ಇನ್ನು ಸಿಟಿ ಕಡೆ ಆದರೆ ಲೆಕ್ಕಾಚಾರವಾಗಿ ಕೊಡ್ತಾರೋ ಏನೋ, ಬಟ್ ಹಳ್ಳಿ ಸೈಡ್ ಮಾತ್ರ ಊಟ ಕೊಟ್ಟಂಗೆ ಕೊಡ್ತಾರೆ ಪ್ರಸಾದನ. ನನ್ನ ಮಗನ ತಟ್ಟೆಯಲ್ಲಿ ಇರ್ಬೋದು ಇದೆ ನೋಡಿ, ಅವ್ರು ಕೊಟ್ಟಿರೋ ಪ್ಲೇಟಿಗೆ ಸಾಕಾಗಲ್ಲ, ಅಷ್ಟೊಂದು ಪ್ರಸಾದ ಇತ್ತು. ಇನ್ನು ನನ್ನ ಆಂಟಿ ಕೂಡ ಸಿಕ್ಕಿದ್ರು ಅಲ್ಲೇ. ಇನ್ನು ನಮ್ಮ ಆಂಟಿ ಇವರು ಒಂದೇ ಊರಿಗೆ ಕೊಟ್ಟಿರೋದು, ಯಶೋದಮ್ಮ ಅಂತೇಳಿ. ಇವರು ಬೆಳಿಗ್ಗೆನೇ ಬಂದಿದ್ದೀರಾ, ಮನೆಗೆ ಬಂದಿಲ್ಲ ಅಂತೇಳಿ ಇದು ಮಾಡ್ತಾಯಿದ್ರು, ಮನೆಗೆ ಬಂದಿಲ್ಲ ಅಂತ. ನನ್ನ ತಮ್ಮ, ಈ ನಿಮ್ಮ ಮಕ್ಳುಗಳಿಗೂ ನಮ್ಮ ಮನೆಗೆ ಏನಾದ್ರು ಬಂದವರ ಹಂಗೆ ಹಿಂಗೆ ಅಂತ ಇಬ್ಬರು ಜ ವಾಗ್ವಾದ ಮಾಡ್ತಾಯಿದ್ರು ಇಬ್ಬರು ಸೇರಿಕೊಂಡು, ಅಮ್ಮ ಮಗ ಇಬ್ಬರು. ಇನ್ನು ಆಮೇಲೆ ಬಂದಿದ್ದು ಜರ್ನಿನೇ ಸಾಕಾಗಿತ್ತಂಟಿ, ಹಂಗಾಗಿ ಬರಲಿಲ್ಲ. ಇನ್ನು ಎರಡು ಇನ್ನೂ ಒಂದು ದಿನ ಇರ್ತೀವಿ, ಬರ್ತೀವಿ ತಗೋ ಅಂತ ಹೇಳ್ತಾ ಇದ್ದೆ ನಾನು.
ಈಗ ಮಧ್ಯಾಹ್ನ ಜರ್ನಿ ಸಾಕಾಗಿತ್ತಲ್ಲ, ಹಂಗಾಗಿ ಅಲ್ಲೇ ಉಳ್ಕೊಂಡು ಅತ್ತಾಗೆ.
ಯಾಕೆ ನೀನೇನು ಹೋಗ್ಬೇಡ ಅಂತ ಹೇಳೋದು? ನಮ್ಮ ನಮ್ಮ ಅಮ್ಮನ ಮನೆ ನಾವು ಹೋಗೇ ಹೋಯ್ತೀನಿ, ನಾನು ಯಾರನ್ನೂ ಕೇಳಲ್ಲ. ಹಾಂ, ಹೋಗೇ ಹೋಗವಳೆಯ.
ನಡಿಯವ ಆದವ್ ನಾಡ್ತದೆ.
ಆಗ್ಲಿ ತಗೋ. ಏಯ್ ನಡಿಯ, ಅವ್ರೇನು ಊರಿಗೆ ಬಂದವ್ರೇನಾ? ಈಗ ನಿನ್ನ ಮದುವೆ ಸೆಟ್ ಆದರೆ ಬರ್ತಾರೆ ನಡಿ. ಓಹೋ, ಚೆನ್ನಾಗಿ ಹೇಳ್ತಾವನೆ. ಸುಮ್ಮ ಸುಮ್ಮನೆ ಏನಕ್ಕೆ ಬರ್ತಾರೆ ಪಾಪ ಅವ್ರು ತಾನೇ. ನನ್ನ ತಮ್ಮ ಗಲಾಟೆ ಮಾಡ್ತಾವನ ಆಂಟಿಗೆ. ಹ್ಞೂ ಸರಿ, ನಾಳೆ ಬರ್ತೀವಿ ತಗೋ.
ಇನ್ನು ಈ ಹಳ್ಳಿ ಸೈಡ್ನಲ್ಲಿ ರಾತ್ರಿಯಿಂದನೇ, ಅಂದರೆ ಮೂರು ಗಂಟೆ ರಾತ್ರಿಯಿಂದನೇ ದೇವ್ರುಗಳು ಮೆರವಣಿಗೆ, ಈ ರೀತಿ ಕುಣಿತ, ತಂಬಿಟ್ಟಿನ ಆರತಿ ಎಲ್ಲನೂ ಕೂಡ ಮೂರು ಗಂಟೆ ರಾತ್ರಿ ಮೇಲೆ ಮಾಡ್ತಾರೆ. ಸೊ ಹಂಗಾಗಿ ವಿಡಿಯೋ ಸ್ವಲ್ಪ ಬ ಬ್ಲ್ಯಾಕಿಶಾಗಿ ಬರ್ತಾ ಇರ್ಬೋದು ಅನ್ಕೊತೀನಿ. ಅದರಲ್ಲಿ ಫಸ್ಟ್ ಒನ್ ಇದ್ದಾರಲ್ಲ ಅವರು ಮಾರಮ್ಮನ ದೇವಸ್ಥಾನದ ಪೂಜಾರಿ, ಸೆಕೆಂಡ್ ಒನ್ ಇದ್ದಾರಲ್ಲ ಅವರು ಮುತ್ಲಮ್ಮನ ದೇವಸ್ಥಾನದ ಪೂಜಾರಿ. ಸೊ ಅವು ಮತ್ತೆ ಅಲ್ಲಿ ಬೆಂಕಿದು ಇದು ಇಟ್ಕೊಂಡಿದ್ದಾರಲ್ಲ ಅವರು ದೊಡ್ಡಮ್ಮನ ದೇವಸ್ಥಾನದ ಪೂಜಾರಿ. ಇಲ್ಲಿ ಏನಪ್ಪ ಅಂದರೆ ಈ ಊರಿನಲ್ಲಿ ಮುತ್ಲಮ್ಮಂದು ಏನಾದ್ರು ಫಂಕ್ಷನ್ ಇತ್ತು, ಪೂಜೆ ಇತ್ತು ಅಂತ ಅಂದರೆ ದೊಡ್ಡಮ್ಮ ಹಾಗೆ ಮಾರಮ್ಮ ಇಬ್ಬರು ಒಂದೇ ಊರಲ್ಲೇ ಇರೋದು. ದೊಡ್ಡಮ್ಮ ಮಾರಮ್ಮ, ಮುತ್ಲಮ್ಮನೂ ಕೂಡ ಅದೇ ಊರೇ, ಅಂದರೆ ಸ್ವಲ್ಪ ದೂರದಲ್ಲಿದ್ದಾಳೆ ಅಷ್ಟೇ. ಇಲ್ಲಿ ಯಾವ ಒಂದು ದೇವರು ಯಾವ್ದಾದ್ರು ಫಂಕ್ಷನ್ ಇತ್ತು, ಪೂಜೆ ಇತ್ತು ಅಂತಂದರೆ ಅಲ್ಲಿಗೆ ಇನ್ನೂ ಎರಡು ದೇವ್ರುಗಳು ಬರ್ತವೆ. ಅಂದರೆ ಮುತ್ಲಮ್ಮನ ಪೂಜೆ ಇತ್ತು ಅಂದರೆ ಮಾರಮ್ಮನೂ ದೊಡ್ಡಮ್ಮನೂ ಆ ದೇವಸ್ಥಾನಕ್ಕೆ ಹೋಗ್ತಾರೆ. ಇನ್ನು ದೊಡ್ಡಮ್ಮಂದು ಏನಾದ್ರು ಪೂಜೆ ಇತ್ತು ಅಂದರೆ ಮುತ್ಲಮ್ಮನೂ ಮಾರಮ್ಮನೂ ದೊಡ್ಡಮ್ಮನ ದೇವಸ್ಥಾನಕ್ಕೆ ಬರ್ತಾರೆ. ಹಾಗೆಯೇ ಮಾರಮ್ಮನ ದೇವಸ್ಥಾನದಲ್ಲಿ ಪೂಜೆ ಇತ್ತು ಅಂದರೆ ಮುತ್ಲಮ್ಮನು ದೊಡ್ಡಮ್ಮನು ಮಾರಮ್ಮನ ದೇವಸ್ಥಾನಕ್ಕೆ ಬರ್ತಾರೆ. ಸೊ ಈ ರೀತಿಯೇ ಇಲ್ಲಿ ಈ ಊರಿನಲ್ಲಿ ಈ ರೀತಿ ಪದ್ಧತಿ ಇದೆ. ಇಲ್ಲಿ ಒಂದು ದೇವರು ಮಾಡ್ತಾರೆ ಅಂದರೆ ಈಗ ಮೂರು ಮೂರು ದೇವ್ರದ್ದು ಇರುತ್ತೆ. ಸೊ ನಾವು ಹಂಗೇನೆ, ನಾವು ಇಲ್ಲಿಂದ ಏನಾದ್ರು ಹೋದ್ವಿ ಅಂದರೆ, ಏನಾದ್ರು ಪೂಜೆ ಮಾಡಿಸ್ತೀವಿ ಅಂತಂದರೂ ಕೂಡ ನಾವು ಮೂರು ಮೂರು ಥರ ಮೂರು ಥರ ಅಂದರೆ ಮೂರು ದೇವ್ರುಗಳಿಗೂ ಹಣ್ಣು ಕಾಯಿ ಸೀರೆ ಯಾವುದೇ ಆದ್ರೂ ಮೂರು ದೇವ್ರಿಗೂ ಸೇರಿಸಿ ತಗೊಂಡೋಗ್ಬೇಕು. ಅಂದರೆ ಮೂರು ದೇವ್ರಿಗೂ ಸೇರಿಸಿ ಅಂದರೆ ಒಂದು ತಗೊಂಡೋಗಂಗಿಲ್ಲ, ಸಪ್ರೇಟ್ ಸಪ್ರೇಟಾಗಿ ಮೂರು ಸೆಟ್ಟಲ್ಲಿ ತಗೊಂಡೋಗ್ಬೇಕಾಗತ್ತೆ. ಇನ್ನು ರಾತ್ರಿಯೇ ಎಲ್ಲರೂ ಕೂಡ ಮೂರು ಗಂಟೆ ರಾತ್ರಿಲೇ ಇಂದನೇ ಇಲ್ಲಿ ದೇವರನ್ನೆಲ್ಲ ಇದು ಮೆರವಣಿಗೆ ಇರುತ್ತೆ. ಹಾಗೆ ತಂಬಿಟ್ಟಿನ ಆರತಿ, ಊರಿಂದ ಆಚೆ ತಂಬಿಟ್ಟಿನ ಆರತಿ ಎಲ್ಲ ಆ್ಯಕ್ಚುಲಿ ಅದೊಂದು ವಿಡಿಯೋ ಊರಿಂದ ಆಚೆ ಪೂಜೆ ಮಾಡೋದೊಂದು ಇರುತ್ತೆ. ದಯವಿಟ್ಟು ಕ್ಷಮಿಸಿ, ನನಗೆ ತಲೆನೋವು ಜಾಸ್ತಿ ಇದ್ದಿದ್ದ ಕಾರಣ, ನಂಗೆ ಜರ್ನಿ ಮಾಡಿದ್ರೆ ತಲೆನೋವು ಬರುತ್ತೆ. ಸೊ ಹಂಗಾಗಿ ತಲೆನೋವು ಜಾಸ್ತಿ ಇದ್ದಿದ್ದ ಕಾರಣ ನಾನು ಎದ್ದೇಳಲಿಕ್ಕಾಗಲಿಲ್ಲ ಮೂರು ಗಂಟೆಗೇ. ಸೊ ನಾನು ಎದ್ದಾಗ ಆಲ್ಮೋಸ್ಟ್ ಆಲು ನಾಲ್ಕು ಹತ್ತಾಗಿತ್ತು. ನಾನು ನಾಲ್ಕು ಹತ್ತಕ್ಕೆ ಎದ್ದು ನನಗೆ ಎಷ್ಟು ಸಾಧ್ಯನೋ ಅಷ್ಟು ವೀಡಿಯೋ ಕವರ್ ಮಾಡ್ಕೊಂಡಿದ್ದೀನಿ. ಇನ್ನು ಮೂರು ಗಂಟೆಯಿಂದನೇ ಊರಿಂದ ಆಚೆ ತಂಬಿಟ್ಟಿನ ಆರತಿ ಎಲ್ಲ ನಾವು ನಮ್ಮ ಅಮ್ಮನ ಮನೆ ಕಡೆ ಸುಂಕ್ತಮ್ಮ ಅಂತ ತೋರಿಸಿದ್ನಲ್ಲ, ಸೊ ಅದೇ ರೀತಿಯೇ ಉದ್ದಕ್ಕೂ ಹೆಣ್ಮಕ್ಳುಗಳು ರೆಡಿಯಾಗಿ ತಂಬಿಟ್ಟಿನ ಆರತಿ ಎಲ್ಲ ಎತ್ಕೊಂಡು ಹೋಗಿ ಊರಿಂದ ಆಚೆ ಕೂತ್ಕೊಂಡು ಅಲ್ಲಿ ದೇವ್ ಮೂರು ದೇವ್ರನ್ನೂ ಕೂಡ ಕೂರಿಸ್ಬಿಟ್ಟು ಪೂಜೆ ಮಾಡಿಕೊಂಡು ಬರ್ತಾರೆ. ಚೆನ್ನಾಗಿರುತ್ತೆ ಒಂಥರ ಇದು ಮೆರವಣಿಗೆ ಎಲ್ಲನೂ. ಹಾಗೆಯೇ ಈ ಮೂರು ದೇವಸ್ಥಾನದ ಪೂಜಾರಿಗಳಿಗೆ ಮೂರು ದೇವ್ರುಗಳು ಕೂಡ ಬರ್ತವೆ. ಆವಾಗ ಅವ್ರಿಗೆ ಅಪ್ಪಣೆ ಕೊಡೋದು ಅಂತಾರೆ ಅಂತಾರಲ್ಲ, ಈಗ ಅವರು ಈಗ ಉದಾಹರಣೆಗೆ ಅಂದರೆ ಈಗ ನಮ್ಮ ಅಮ್ಮಂಗೆ ಈಗ ಅವ್ರ ಮಗನ ಮದುವೆ ಆಗಬೇಕಲ್ವ, ಸೊ ಹಂಗಾಗಿ ಅದ್ರ ಬಗ್ಗೆ ಏನಾದ್ರು ಕೇಳೋದಿದ್ರೆ ಅದನ್ನು ಕೂಡ ಕೇಳ್ಕೊತಾರೆ. ಆವಾಗ ಅವ್ರಿಗೆ ಏನು ಅನಿಸುತ್ತೋ ಅದನ್ನು ಅವರು ಹೇಳ್ತಾರೆ. ಸೊ ಈ ರೀತಿ ಅಪ್ಪಣೆ ಕೊಡೋದು ಅಂತೇಳಿ ಅಂದರೆ ಅವರು ಕಷ್ಟಗಳನ್ನ ಹೇಳ್ಕೊತಾರೆ, ಇವು ಅವ್ರಿಗೇನು ಅನಿಸುತ್ತೋ ಅದನ್ನು ಅವ್ರು ಹೇಳ್ತಾರೆ.
ಈ ರೀತಿ ಒಟ್ಟಿನಲ್ಲಿ ಅವರು ದೇವ್ರುಗಳು ಈ ಥರ ಜಾತ್ರೆಗಳು ಮಾಡಿದಾಗ ಮೂರು ದೇವ್ರುಗಳು ಒಟ್ಟಿಗೆ ಸೇರ್ತಾರೆ. ಸೊ ಆ ಮೂರು ದೇವ್ರುಗಳು ಒಟ್ಟಿಗೆ ಸೇರಿದಾಗ ಮೂರು ದೇವ್ರುಗಳು ಮೂರು ಜನ ಪೂಜಾರಿಗಳ ಮೇಲೂ ಬರ್ತಾರೆ.
ನಿಂತ್ಕೋ, ನಾನು ಬಿಡು ಬರ್ತೀನಿ. ಇವತ್ತು ಕಂದನ್ನ
ಕರ್ಕೊಳವ ಎದೆ ಹೊತ್ತೀನಿ ಕರ್ಕೊಬೇಕನಪ್ಪ.
ನೋವು ಕಟ್ ತರ್ಸ್ಬೇಕಾ ಹೇಳು.
ಹಾ, ನೋಡ ಕೊಟ್ಟು ಏನು ನಾವೇನ್ ಮಾಡೋಣ? ಹೇಳುದು ಕೇಳ್ತಾ ಇಲ್ಲ. ಅದಕ್ಕೆ ಏನು ಬೆಳೆಯ ಪೈರ್ಗೆ ಅದಕ್ಕೆ ಒಳ್ಳೇದ್ ಮಾಡ್ಕೊಳವ. ಅವ್ ಏನ್ ಕಷ್ಟ ಬೀಳ್ತಾ ಇದ್ದಾಳವ ಇವಿಬ್ರು ಎಲ್ಲರೂ ಎಲ್ಲರಿಗೂ ಹೇಳ್ತಾರವ ನಿನ್ ಪಕ್ಕ.
ಇನ್ನು ಈಗ ನಮ್ಮ ಮಾವನ ಮಗ ಚಿಕ್ಕವನು, ಅವನು ದೇವ್ರು ಹೊರ್ತಾ ಇದ್ದಾನೆ. ಇದನ್ನು ಒಬ್ಬರೇ ಹೊರಕ್ಕಾಗಲ್ಲ, ಪೂಜೆ ಮುಗಿಯೋವರೆಗೂ ಕೊನೆವರೆಗೂ ಒಬ್ಬರೇ ಹೊರಕ್ಕಾಗಲ್ಲ. ಸೊ ಹಂಗಾಗಿ ಊರಿನಲ್ಲಿ ಇರೋ ಅಂಥವ್ರು ಈಗ ಕೆಲವು ಹುಡುಗರುಗಳು ಏಜಿಗೆ ಬಂದಿರೋ ಹುಡುಗರು ಆ ಥರದ ಹುಡುಗರುಗಳು ಇರ್ತಾರಲ್ಲ, ಸೊ ಅಂಥವರು ಅದನ್ನು ಎತ್ಕೊಂಡು ಎತ್ಕೊಂಡು ಮೆರು ಮೆರು ಮೆರೆಸ್ತಾರೆ. ಸೊ ಆ ದೇವ್ರನ್ನ ಎತ್ಕೊಂಡು ಮೆರೆಸ್ತಾರೆ. ಇನ್ನು ಇಲ್ಲಿ ದೊಡ್ಡಮ್ಮ ದೇವ್ರು ಬಂದಿತ್ತಲ್ಲ, ಸೊ ಅವರು ಆ ನಾಲ್ಕು ದಿಕ್ಕಿಗೂ ಆ ಪಂಜು ಅಂತ ಏನೋ ಹೇಳ್ತಾರೆ, ಅದ್ರ ಹೆಸರು ನನಗೆ ಪರ್ಫೆಕ್ಟಾಗಿ ಗೊತ್ತಿಲ್ಲ. ಸೊ ಆ ಪಂಜಿನ ಮುಖಾಂತರ ನಾಲ್ಕು ದಿಕ್ಕಿಗೂ ಅದು ಪೂಜೆ ಮುಗಿಸ್ತಾರೆ. ಸೊ ಪೂಜೆ ಮು ಆ ಥರ ಪೂಜೆ ಮುಗೀತಿದ್ದಂಗೆ ಅವರಿಗೆ ದೇವರು ಮೈಯಿಂದ ಹೋಗುತ್ತೆ. ಸೊ ಅದು ಆವಾಗ ಹಂಗೋಗಿ ಬೀಳ್ತಾರೆ. ಸೊ ಅವರೆಲ್ಲ ಊರಿನವರೆಲ್ಲ ಇಟ್ಕೊತಾರೆ ಅಲ್ಲಿ. ಈ ರೀತಿಯಾಗಿತ್ತು ಅಂದರೆ ಹಳ್ಳಿ ಕಡೆ ಪೂಜೆ. ಬಟ್ ಏನೋ ಒಂಥರ ನಮ್ಗೆ ಹೊಸ್ತು ಅಂತ ಅನಿಸುತ್ತೆ, ನನಗೂ ಒಂಥರ ವಿಚಿತ್ರನೇ ಅಂತಲೇ ಅನಿಸಿದ್ದು. ಇನ್ನು ನಮ್ಮ ಕಡೆ ಎಲ್ಲ ನಾನು ಆಲ್ಮೋಸ್ಟ್ ಈ ಥರ ಎಲ್ಲ ಜಾಸ್ತಿ ನೋಡೇ ಇಲ್ಲ ನಮ್ಮ ಸಿಟಿ ಸೈಡಲ್ಲೆಲ್ಲ. ಹಳ್ಳಿ ಕಡೆ ಮಾತ್ರ ಈ ರೀತಿ ಎಲ್ಲ ಕಾಣಸಿಗುತ್ತೆ. ಇನ್ನು ನಮ್ಮ ಕಡೆ ನಾರ್ಮಲಿ ಮಾಮೂಲಿ ಅವನ್ನೆಲ್ಲ ಹೊತ್ಕೊಂಡು ತಿರುಗೋ ಅಂಥದ್ದನ್ನೆಲ್ಲ ನಾನು ನೋಡಿದ್ದೀನಿ. ಸೊ ಇನ್ನು ಅಲ್ಲಿಂದ ಆದಮೇಲೆ ಅಂದರೆ ಇಡೀ ಊರಲ್ಲಿ ರೋಡ್ನಲ್ಲಿ ಪೂರ್ತಿ ಬಂದು ಒಬ್ಬೊಬ್ಬರು ಮನೆ ಬಾಗಿಲಲ್ಲೂ ಒಂದೊಂದು ತೆಂಗಿನಕಾಯಿನೆಲ್ಲನೂ ಒಡ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಸೊ ಅದೊಂದು ವೀಡಿಯೋ ಒಂದು ಕ್ಲಿಪ್ಪು ಮಿಸ್ ಆಗಿಬಿಟ್ಟಿದೆ. ಇನ್ನು ಅಲ್ಲಿಂದ ದೊಡ್ಡಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಇನ್ನು ದೊಡ್ಡಮ್ಮನ ದೇವಸ್ಥಾನಕ್ಕೆ ಬಂದು ದೊಡ್ಡಮ್ಮನ ದೇವಸ್ಥಾನದ ಸುತ್ತ ಅದು ದೇವ್ರುಗಳು ಮೂರು ದೇವ್ರು ಇರ್ತಾವಲ್ಲ, ಸೊ ಅದನ್ನು ಸುತ್ತಿಸ್ಕೊಂಡು ಇನ್ನು ಹೆಣ್ಮಕ್ಳುಗಳೆಲ್ಲ ಆರತಿ ತಟ್ಟೆ ತಂದಿರ್ತಾರಲ್ಲ ತಂಬಿಟ್ಟನ ಆರತಿನ, ಸೊ ಅವರು ಕೂಡ ಒಂದು ರೌಂಡ್ ಬಂದು ಇನ್ನು ದೇವಸ್ಥಾನದ ಹತ್ರ ಎಲ್ಲರೂ ಕೂಡ ಕುತ್ಕೊತಾರೆ. ಇನ್ನು ತಂಬಿಟ್ಟಿನ ಆರತಿನೆಲ್ಲನೂ ಜೊತೆಗೆ ಇಟ್ಕೊಂಡು.
ಇನ್ನು ಆ ಟೈಮ್ನಲ್ಲೂ ಇನ್ನು ಪೂಜೆ ಮುಗಿಯೋವರೆಗೂ ದೇವರು ಬರೋದು ಹೋಗೋದು ಮಾಡ್ತಿರುತ್ತೆ. ಇದು ನಿಜನೋ ಸುಳ್ಳೋ ನನಗಂತೂ ಗೊತ್ತಿಲ್ಲ, ಬಟ್ ನಾನು ನೋಡಿರೋದನ್ನು ಮಾತ್ರ ನಾನು ತೋರಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಷ್ಟೇ. ನಾನು ನಂಬಿ ಅಂತಲೂ ಹೇಳಲ್ಲ, ನಾನು ನಂಬ್ತೀನಿ ಅಂತಲೂ ಹೇಳಲ್ಲ. ನಾನು ಹೋದಾಗ ನನಗೇನು ಕಣ್ಣಿಗೆ ಬಿತ್ತೋ ಅದನ್ನು ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಇನ್ನು ಒಂದು ರೌಂಡ್ ಎಲ್ಲರೂ ಕೂಡ ಬಂದಾದಮೇಲೆ ಅದು ನೋಡಿ ದೇವಸ್ಥಾನದ ಮುಂದೆ ಆರತಿ ತಟ್ಟೆ ಎಲ್ಲನೂ ಇಟ್ಕೊಂಡು ಇನ್ನು ಕುತ್ಕೊತಾರೆ. ಇನ್ನೂ ಸ್ವಲ್ಪ ಹೊತ್ತು ಅಲ್ಲಿ ಈ ದೇವಸ್ಥಾನದ ಮುಂದೆ ಮೂರು ದೇವ್ರುಗಳು ಕೂಡ ಕುಣ್ತಾ ಕುಣಿಸ್ ಮೆರೆಸ್ತಾರೆ, ಕುಣ್ತಾ ಕುಣ್ ಕುಣ್ಕೊಂಡು ಕುಣ್ಕೊಂಡು ಮೆರೆಸ್ತಾರೆ. ಸೊ ಇನ್ನು ದೇವಸ್ಥಾನದ ಮುಂದೆನೇ. ಇನ್ನೊಂದು ಏನಪ್ಪ ಅಂದರೆ ನಾನು ತಿಳ್ಕೊಂಡಿದ್ದ ಪ್ರಕಾರ ಮುತ್ಲಮ್ಮನ ದೇವ್ರು ಅಂತೀವಲ್ಲ, ಸೊ ಅಲ್ಲಿ ಸ್ವಾಮಿ ಪೂಜಾರಿಗಳೇ ಕುಣಿತಾ ಇದ್ದಾರೆ ನೋಡಿ, ಆ ದೇವ್ರನ್ನ ಮಾತ್ರ ಯಾರೂ ಕೂಡ ಎತ್ಕೊಂಡು ಕುಣ್ಸೋದಕ್ಕಾಗಲ್ಲಂತೆ. ಅಂದರೆ ಇದು ನಾನ್ ವೆಜ್ ತಿನ್ನಲ್ವಲ್ಲ, ಸೊ ಆ ಥರದವ್ರು ಬೇಕಾದರೆ ಯಾರಾದ್ರೂ ಆ ದೇವ್ರನ್ನ ಎತ್ಕೊಂಡು ಕುಣಿಸ್ಬೋದಂತೆ. ಇನ್ನು ನಾನ್ ವೆಜ್ ತಿನ್ನೋ ಅಂಥವ್ರಂತೂ ಯಾರಿಗೂ ಕೂಡ ಅದನ್ನು ಕುಣ್ಸೋದಕ್ಕಾಗಲ್ಲಂತೆ. ನಾನು ಅಬ್ಸರ್ವ್ ಮಾಡಿರೋ ಪ್ರಕಾರ ಈ ದೊಡ್ಡಮ್ಮನ ಮಾರಮ್ಮನ ಎತ್ಕೊಂಡು ಕುಣಿಸ್ತಾ ಇರ್ತಾರೆ, ಆ ದೇವ್ರನ್ನ ಮಾತ್ರ ಕುಣಿಸಲ್ಲ. ಯಾಕೆಂದರೆ ಆ ಕಡೆ ಈ ಕಡೆ ಇಬ್ಬರು ಸೇರಿ ಹಿಡ್ಕೊಂಡು ನಿಂತ್ಕೊಂಡಿರ್ತಾರೆ, ಅಷ್ಟು ಬಿಟ್ಟರೆ ಆ ದೇವ್ರನ್ನ ಕುಣಿಸಲ್ಲ ನೋಡಿ. ಈಗ ಅವರು ಪೂಜಾರಿಗಳು ಇಳಿಸಿದ್ದಾರೆ, ಅವ್ರ ಮೇಲೆ ದೇವ್ರು ಬಂದಿದೆ, ಸೊ ಹಂಗಾಗಿ ಅವರು ಇಳಿಸಿದ್ದಾರೆ. ಆ ದೇವ್ರನ್ನ ತಲೆ ಮೇಲೆ ಹೊತ್ಕೊಂಡಿಲ್ಲ, ಸೊ ಅದನ್ನು ಭುಜದ ಮೇಲೆ ಹಾಗೆ ಇಟ್ಕೊಂಡಿರ್ತಾರೆ. ಅದು ತಲೆ ಮೇಲೆ ಎತ್ಕೊಂಡು ಕುಣ್ಸೋದಕ್ಕಾಗಲ್ಲ, ಯಾಕಂದರೆ ಅದು ವೆಯ್ಟ್ ಜಾಸ್ತಿ ಇರುತ್ತೆ. ಸೊ ಸಾರಿ ವೆಯ್ಟ್ ಜಾಸ್ತಿ ಅಂತೀನಿ, ಆ ನಾನ್ ವೆಜ್ ತಿನ್ನೋ ಅಂಥವ್ರು ಅದನ್ನು ಎತ್ಕೊಂಡು ಕುಣ್ಸೋಕ್ಕಾಗಲ್ಲ ಅಂತ ಅವರೆಲ್ಲ ಹೇಳ್ತಿದ್ರು. ಸೊ ಅದನ್ನು ನಾನು ಕೇಳಿಸ್ಕೊಂಡೆ, ಹಂಗಾಗಿ ನಿಮಗೂ ತಿಳಿಸೋಣ ಅಂತೇಳಿ ಹೇಳ್ತಾ ಇದ್ದೀನಿ. ಇನ್ನಿದು ಮಾಮೂಲಿ ದೊಡ್ಡಮ್ಮ ಮತ್ತು ಮಾರಮ್ಮ ಹಾಗೆ ಮುತ್ಲಮ್ಮ. ಸೊ ಇವರು ಇನ್ನು ಇಲ್ಲಿ ಒಂದು ರೌಂಡ್ ಎಲ್ಲ ಬಂದಾದಮೇಲೆ ಇನ್ನು ಮುತ್ಲಮ್ಮ ಅಂದರೆ ಚೊಕ್ಕ ಭೋಜನದವಳು, ಅಂದರೆ ಸ್ವೀಟು. ಆ ಆ ದೇವರಿಗೆ ಈ ನಾನ್ ವೆಜ್ಜು ಮರಿ ಕುಯ್ಯೋದು ಅವೆಲ್ಲ ಆಗ್ಬರಲ್ಲ. ಸೊ ಹಂಗಾಗಿ ದೊಡ್ಡಮ್ಮನೂ ಹಾಗೆ ಮಾರಮ್ಮನೂ ಇಬ್ಬರು ಕೂಡ ಸೇರಿ ಅವ್ರನ್ನ ಈಗ ನಮ್ಮ ಮಾವನ ಮಗ ಹೊತ್ಕೊಂಡಿದ್ದಾನಲ್ಲ, ಸಾರಿ ನೋಡಿ ಅದೇ ಮುತ್ಲಮ್ಮ ಅಂತ ಅಂದ್ಕೊತೀನಿ. ಇಲ್ಲ ಸಾರಿ, ಇಲ್ಲಿ ಇವರಿಬ್ರು ಇಟ್ಕೊಂಡಿದ್ದಾರೆ ನೋಡಿ, ಇದು ಮುತ್ಲಮ್ಮ. ಸೊ ಈಗ ಮರಿ ಕ ಕಡಿಯೋಂಥ ಪ್ರಾಸೆಸಿಂಗ್ ನಡೆಯುತ್ತೆ ನೆಕ್ಸ್ಟು. ಸೊ ಹಂಗಾಗಿ ಈ ಮಾರಮ್ಮ ಮತ್ತು ದೊಡ್ಡಮ್ಮ ಇದ್ದಾರಲ್ಲ, ಅವರಿಬ್ರು ಕೂಡ ಆ ಮುತ್ಲಮ್ಮ ತಾಯಿ ದೇವ್ರನ್ನ ಕಳಿಸ್ಕೊಟ್ಬಿಡ್ತಾರೆ. ಸೊ ಅವರು ಈಗ ಕುಣಿತಿದೆಯಲ್ಲ ಅಲ್ಲಿಂದನೇ ಒಂದು ರೋಡ್ ಬರುತ್ತೆ. ಸೊ ಆ ರೋಡಲ್ಲಿ ಆ ದೇವಸ್ಥಾನ ಇರೋದು. ಕೆ ಇನ್ನು ಮುಂದೆ ಹೋಗ್ಬೇಕು. ಸೊ ಇಲ್ಲಿ ಅಲ್ಲಿಂದ ಕಳಿಸ್ಕೊಡ್ತಾರೆ ಮುತ್ತಲಮ್ಮ ದೇವ್ರನ್ನ. ಅದನ್ನು ಕೂಡ ತೋರಿಸ್ತೀನಿ ನಾನು. ಅವರಿಬ್ಬರು ಕುಣ್ಕೊಂಡು ನನ್ನ ತಾಯಿನ, ಮುತ್ತಲಮ್ಮ ತಾಯಿನ ಕಳಿಸ್ಕೊಟ್ಬಿಟ್ಟು ಕಳಿಸ್ಕೊಟ್ಬಿಟ್ಟು ನೆಕ್ಸ್ಟು ಇವರು ಮಾರಮ್ಮ ಹಾಗೆ ದೊಡ್ಡಮ್ಮ ಇದ್ದಾರಲ್ಲ, ಇವರು ಮರಿ ಕಡಿಯೋ ಪ್ರಾಸೆಸ್ಸಿಗೆ ಮುಂದೆ ಬರ್ತಾರೆ. ಅದನ್ನು ಕೂಡ ಮುಂದೆ ಇದೆ. ವಿಡಿಯೋ ತು ಲೆಂತ್ ಮಾತ್ರ ತುಂಬಾ ಇದೆ, ಹಂಗಾಗಿ ಈಗ ಸ್ವಲ್ಪ ತೋರಿಸ್ತಾ ಇದ್ದೀನಿ. ನೆಕ್ಸ್ಟು ಇನ್ನೂ ಕೂಡ ಇದೆ, ಅದನ್ನು ಮತ್ತೆ ಮುಂದಿನ ವಿಡಿಯೋಗಳಲ್ಲಿ ನಾನು ತೋರಿಸ್ಲಿಕ್ಕೆ ತೋರಿಸ್ತೀನಿ. ದಯವಿಟ್ಟು ವಿಡಿ ವಿಡಿಯೋಗಳನ್ನ ಪೂರ್ತಿಯಾಗಿ ನೋಡಿ, ನಿಮಗೂ ಒಂದು ಎಂಟರ್ಟೈನ್ಮೆಂಟ್ ಸಿಗುತ್ತೆ. ನೀವು ಯಾರಾದರೂ ನಂಬೋ ಅಂಥವ್ರು ಇದ್ದರೆ ನಂಬೋದು, ಇಲ್ಲ ಅಂದರೆ ಕೆಲವರು ದೇವರುಗಳನ್ನ ನಂಬೋ ಅಂಥವ್ರು ಇರಲ್ಲ, ನಾಸ್ತಿಕರಿರ್ತಾರೆ. ಸೊ ಅಂಥವರು ಕೂಡ ನೋಡಿದ್ರೆ ಅವ್ರಿಗೂ ಒಂದು ಎಂಟರ್ಟೈನ್ಮೆಂಟ್ ಆದಂಗೆ ಆಗುತ್ತೆ. ಸೊ ಹಂಗಾಗಿ ನಾನು ವಿಡಿಯೋ ಕ್ಲಿಪ್ ಮಾಡ್ಕೊಂಬಂದಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದನ್ನೆಲ್ಲ ನೋಡೋಕ್ಕೆ ಕೂಡ. ಹೂವಿನ ಹಾರಗಳನ್ನೆಲ್ಲ ಹಾಕಿ ಪ ಇದ್ರ ಮೆರವಣಿಗೆಯಲ್ಲಿ ಸೊ ಅದನ್ನು ಮೆರೆಸ್ತಾರಲ್ಲ, ಕುಣಿಸ್ತಾರಲ್ಲ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ, ಏನೋ ಒಂಥರ. ಸೊ ಹಂಗಾಗಿ ನಾನು ವಿಡಿಯೋ ಮಾಡ್ಕೊಂಬಂದಿದ್ದೀನಿ. ಇನ್ನು ನೋಡಿ ಇಲ್ಲಿ ಅವರು ಇಬ್ಬರೂ ಮಾರಮ್ಮನೂ ಹಾಗೆ ದೊಡ್ಡಮ್ಮನೂ ಕೂಡ ಈ ಮುತ್ತಲಮ್ಮ ತಾಯಿನ ಇಲ್ಲಿ ಬಿಟ್ಕೊಟ್ಬಿಟ್ಟು ಅವರು ಮುಂದಕ್ಕೆ ಹೋಗ್ತಾರೆ. ಅಲ್ಲಿ ಮೇಯ್ನು ಊರಿನ ಮುಖ್ಯ ದ್ವಾರ ಬರುತ್ತಲ್ಲ, ಸೊ ಅಲ್ಲಿ ಮರಿ ಕಡಿಯೋ ಪ್ರಾಸೆಸ್ ಇರುತ್ತೆ, ಮರಿ ಕುಯ್ಯೋ ಪ್ರಾಸೆಸ್ಸು, ಅಲ್ಲಿಗೆ ಹೋಗ್ತಾರೆ. ಹಂಗಾಗಿ ಈ ಮುತ್ ಮುತ್ಲಮ್ಮನ್ನ ಇಲ್ಲೇ ಬಿಟ್ಟು ಹೋಗ್ತಾರೆ. ಇವರು ಸ್ವೀಟ್ನ ತಾಯಿ, ಚೊಕ್ಕ ಭೋಜನದವರು. ಹಂಗಾಗಿ ಈಗ ಇದನ್ನೆಲ್ಲನೂ ಬಿಚ್ಚುತ್ತಾ ಇದ್ದಾರೆ ಮುತ್ಲಮ್ಮಂದು. ಇನ್ನು ಮುತ್ಲಮ್ಮಂದು ಇಲ್ಲಿ ಬಿಚ್ಚುತ್ತಾ ಇದ್ದರು. ಇನ್ನು ನೆಕ್ಸ್ಟ್ ನಾನು ಮುಂದೆ ಹೋದೆ. ಇನ್ನು ಇಲ್ಲಿ ಮರಿ ಕಡಿಯೋ ಪ್ರಾಸೆಸ್ಸು, ಮೇಯ್ನ್ ಬಾಗಿಲಿಗೆ ಮರಿ ಕ ಮರಿ ಕಡಿದು ಪೂಜೆ ಮುಗಿಸ್ಕೊತಾರೆ ಇಲ್ಲಿ. ಆಗಲೇ ಎಲ್ಲರೂ ಕೂಡ ಆರು ಗಂಟೆ ಆಗೋಗ್ಬಿಟ್ಟಿತ್ತು. ಹಳ್ಳಿ ಸೈಡು ಪಾಪ ಆಲ್ಮೋಸ್ಟ್ ಆಲು ಹಾಲು ಕರಿಯೋರೆಲ್ಲ ಇದ್ದೇ ಇರ್ತಾರೆ. ಲೇಟ್ ಆಗ್ಬಿಡ್ತು ಲೇಟ್ ಆಗ್ಬಿಡ್ತು ಅಂತ ಇದು ಮಾಡ್ತಿದ್ರು. ಇನ್ನು ಇನ್ನು ಮರಿ ಕಡಿಯೋ ಪ್ರಾಸೆಸ್ ಅಷ್ಟರಲ್ಲಿಗೆ ಆಗಲೇ ಆರು ಗಂಟೆ ಆಗಿತ್ತು. ಸೊ ಇನ್ನು ಇನ್ನು ಮುಂದಕ್ಕೆ ಈಗ ಸ್ವಲ್ಪ ಕತ್ತಲೆ ಇದೆ. ಇದು ಸ್ವಲ್ಪ ಲೇಟ್ ಪ್ರಾಸೆಸ್ ಆಯಿತು, ಹಂಗಾಗಿ ಸ್ವಲ್ಪ ಕತ್ತಲೆ ಇದೆ. ಇನ್ನು ಆಗ್ತಾ ಆಗ್ತಾ ಬೆಳಕು ಆಗೋಗುತ್ತೆ. ಇನ್ನು ಫೈವು ಫಾರ್ಟಿ ಫೈವ್ ಅಲ್ಲ ಫೈವ್ ಫಿಫ್ಟಿ ಏನೋ ಆಗಿತ್ತು ಆಗಲೇ ಟೈಮಿಂಗ್ಸು. ಸೊ ಆ ಟೈಮ್ನಲ್ಲಿ ಇದು ಮೇಯ್ನು ರೋಡು, ಊರಿಗೆ ಮೇಯ್ನ್ ರೋಡ್ ಬರುತ್ತಲ್ಲ, ಸೊ ಆ ರೋಡಿಗೆ ಮರಿ ಕಡಿ ಇಲ್ಲಿ ಒಂದು ಮರಿ ಕಡಿತಾರೆ. ಇನ್ನು ಮಾರಮ್ಮನ ದೇವಸ್ಥಾನ ಊರು ಒಳಗಡೆನೆ ಬರುತ್ತೆ. ಆ ಊರು ಒಳಗಡೆನೆ ಮಾರಮ್ಮನ ದೇವಸ್ಥಾನದ ಹತ್ರ ಮೂರು ಮರಿ ಕುಯ್ತಾರೆ. ಹಾಗೆ ನಮ್ಮನೆಯಿಂದ ನಾವು ಕೂಡ ಎರಡು ಜೋಡಿ ಕೋಳಿ ಕುಯ್ತಾ ಇದ್ವಿ. ಸೊ ಅದೊಂದು ಪ್ರಾಸೆಸ್ ಇದೆ. ಇನ್ನು ಅದು ನೆಕ್ಸ್ಟು ಇನ್ನೊಂದು ದಿನದ ವೀಡಿಯೋದಲ್ಲಿ ಬರುತ್ತೆ, ಯಾಕಂದರೆ ವೀಡಿಯೋ ಲೆಂತ್ ತುಂಬ ಜಾಸ್ತಿ ಆಗುತ್ತೆ. ನಿಮಗೂ ಅದನ್ನೇ ನೋಡಿದ್ರೆ ನೋಡ್ತಾನೆ ಇದ್ದರೆ ಬೋರ್ ಆಗುತ್ತಲ್ಲ. ಸೊ ಹಂಗಾಗಿ ಅದನ್ನು ಇನ್ನೊಂದು ಎಪಿಸೋಡ್ ಥರ ಹಾಕಿದ್ದೀನಿ, ದಯವಿಟ್ಟು ನೋಡಿ. ಇನ್ನು ಕೊಡೂತು ಆಡ್ಮರಿ. ಸೊ ಇನ್ನು ಅದನ್ನು ಕುಯ್ದುಬಿಟ್ಟು ಉದ್ದಕ್ಕೂ ರೋಡಿಗೆ ಇದು ಮಾಡಿಬಿಟ್ಟು ಹೋಗ್ತಾರೆ. ಇದು ಅವ್ರವ್ರ ನಂಬಿಕೆ, ಅದನ್ನು ನಾವು ಇದು ಮಾಡೋಕ್ಕೆ ಬರಲ್ಲ. ಸೊ ಹಂಗಾಗಿ ದಯವಿಟ್ಟು ತಪ್ಪಿದ್ದಲ್ಲಿ ಕ್ಷಮಿಸಿ. ವಿಡಿಯೋ ಇದು ಏನಾದರೂ ನಿಮಗೆ ಬೇಜಾರು ಅನಿಸಿದ್ರೆ ದಯವಿಟ್ಟು ಕ್ಷಮಿಸಿ.